ಸಂಬಂಧ ಇಟ್ಕೊಂಡಿದ್ರು. ಮತ್ತೆ ಎಷ್ಟೋ ಜನ ಕಾರ್ಯಕರ್ತರನ್ನ ನಮ್ಮ ಜಿಲ್ಲೆಯಲ್ಲಿ ಅವರು ಬೆಳೆಸಿದ್ದಾರೆ, ರಾಜಕೀಯವಾಗಿ ಬೆಳೆಸಿದ್ದಾರೆ. ಅವ್ರಿಗೆ ಸ್ಥಾನಮಾನಗಳನ್ನು ಕೊಟ್ಟು, ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ರಾಜಕೀಯದಲ್ಲಿ ಮೇಲ್ ಬರೋ ಮಾಡಿದ್ರು ಧ್ರುವನಾರಾಯಣ. ಅದಕ್ಕೆ ಸಾಕ್ಷಿ ಅಂತಂದ್ರೆ ಇವತ್ತು ಜನ ಬಂದು ಸೇರಿರೋದು ಸಾಕ್ಷಿ. ಹಾಗಾಗಿ ಎಷ್ಟೋ ಜನ ಕಾರ್ಯಕರ್ತರು ಅವ್ರಿಗೆ ಯಾವಾಗಲೂ ಕೂಡ ಋಣಿಯಾಗಿದ್ದಾರೆ. ಜೊತೆಗೆ ಅವರು ಇದ್ದಾರೆ. ಮತ್ತೆ ವೇದಿಕೆ ಮೇಲೆ ಇನ್ನೂ ಹತ್ತು ಹಲವಾರು ಗಣ್ಯರಾಗಿದ್ದಾರೆ. ನಮ್ಮ ಧ್ರುವನಾರಾಯಣ ಅವರ ಎಲ್ಲ ಅಭಿಮಾನಿಗಳು, ಅವರ ಹಿಂಬಾಲಕರು, ಅವರು ಕೋಟೆ ಕ್ಷೇತ್ರದ ಶಾಸಕರು, ನನಗೆ ಆತ್ಮೀಯ ಮಿತ್ರರು, ಸತತ ಎರಡನೇ ಬಾರಿ ಶಾಸಕರಾಗಿ ದಾಖಲೆ ನಿರ್ಮಿಸಿರುವಂತಹ ನಮ್ಮ ಅನಿಲ್ ಚಿಕ್ಕಮಾದು ಅವರು ಬಂದಿದ್ದಾರೆ. ಮತ್ತೆ ಅದೇ ರಾಜಕೀಯ ಹೋರಾಟದಿಂದ ಮೇಲೆ ಬಂದಂತವರು. ಮತ್ತೆ ನಾನು ಕೂಡ ಮೊದಲನೇದಾಗಿ ರಾಜಕೀಯಕ್ಕೆ ಬಂದಾಗ 2016ರಲ್ಲಿ ನನಗೆ ರಾಜಕೀಯದ ಗದ್ದುಗಾಡಿ ಗೊತ್ತಿರಲಿಲ್ಲ. ವರ್ಣಾ ಕ್ಷೇತ್ರದ ಒಂದು ಹಳ್ಳಿನೂ ಕೂಡ ನನಗೆ ಗೊತ್ತಿರಲಿಲ್ಲ. ನಮ್ಮ ಊರಾದ ಸಿದ್ದರಾಮುಂಡಿ ಬಿಟ್ಟರೆ, ಸುತ್ತಮುತ್ತ ಕೆಲವೊಂದು ಊರುಗಳು ಬಿಟ್ಟರೆ ನನಗೆ ವರ್ಣಾ ಕ್ಷೇತ್ರದ ಪರಿಚಯನೇ ಇರಲಿಲ್ಲ. ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದರು. ಹಾಗಾಗಿ ಅವರು ವರ್ಣಾ ಕ್ಷೇತ್ರಕ್ಕೆ ಬಂದು ನನಗೆ ನಾಯಕರುಗಳನ್ನ, ಕಾರ್ಯಕರ್ತರನ್ನ ಪರಿಚಯ ಮಾಡಿಕೊಳ್ಳುವಂತ ಸಮಯ ಅವ್ರಿಗೆ ಇರಲಿಲ್ಲ. ಆಗ ಧ್ರುವನಾರಾಯಣ ಅವರು ನನಗೆ ಮಾರ್ಗದರ್ಶಕರಾಗಿ ನಿಂತರು. ಅವರು ಆಗ ಅವರು ಲೋಕಸಭಾ ಸಂಸದರಾಗಿದ್ರು, ಚಾಮರಾಜನಗರ ನಮ್ಮ ವರ್ಣಾ ಕ್ಷೇತ್ರ ಕೂಡ ಅವರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಿತ್ತು. ಅವರು ನಮ್ಮ ವರ್ಣಾ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಲೂ ಒಂದಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿಯೊಂದು ಹಳ್ಳಿಗೂ ನನ್ನ ಕರ್ಕೊಂಡು ನನ್ನ ಜೊತೆ ನಮ್ಮ ಕ್ಷೇತ್ರದ ಅಷ್ಟು ಹಳ್ಳಿಗಳಲ್ಲಿ ನನ್ನ ಜೊತೆ ತಿರುಗಾಡಿದ್ರು. ನನಗೆ ನಮ್ಮ ರಾಜಕೀಯ ನಾಯಕ, ನಮ್ಮ ಪಕ್ಷದ ನಾಯಕರನ್ನ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಅವರು ಪರಿಚಯ ಮಾಡಿಸ್ಕೊಟ್ರು. ಪರಿಚಯ ಮಾಡಿಸ್ಕೊಟ್ಟು ನನಗೆ ಬೆಂತಟ್ಟು ಪ್ರೋತ್ಸಾಹ ಮಾಡಿ, ಇಲ್ಲ ನೀವೊಬ್ಬ ಯುವಕ ಇದೆಯಾ, ವಿದ್ಯಾವಂತ ಇದೆಯಾ, ನಿಮ್ಮಂಥವ್ರು ರಾಜಕೀಯಕ್ಕೆ ಅಗತ್ಯ ಇದೆ ಅಂತ ಹೇಳಿ ನನಗೆ ಬೆಂತಟ್ಟು ಪ್ರೋತ್ಸಾಹ ಮಾಡಿ, ನನಗೆ ರಾಜಕೀಯದಲ್ಲಿ ನಾನು ನಿಜವಾಗ್ಲೂ ರಾಜಕೀಯ ಮಾಡೋಕ್ಕಾಗುತ್ತೋ ಅನ್ನೋ ಒಂದು ವಿಶ್ವಾಸದ ಕೊರತೆ ಕೂಡ ನನ್ನಲ್ಲಿತ್ತು. ಆದ್ರೆ ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿ ರಾಜಕೀಯ ಮಾಡಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನನಗೆ ಮಾರ್ಗದರ್ಶಕರಾಗಿ ನಿಂತಿದ್ದವರು ಆರ್ ಧ್ರುವನಾರಾಯಣ್ ಅವರು. ಹಾಗಾಗಿ ಅವ್ರನ್ನ ನಾನು ಯಾವತ್ತೂ ಕೂಡ ಸ್ಮರಿಸ್ಕೋಬೇಕು, ಅವ್ರನ್ನ ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ಆಗುದಿಲ್ಲ. ವೈಯಕ್ತಿಕವಾಗಿ ಅವ್ರು ನನಗೆ ಮಾರ್ಗದರ್ಶಕರಾಗಿದ್ದ ಜೊತೆಗೆ ಅವ್ರು ರಾಜಕೀಯವಾಗಿ ಪ್ರೇರಣೆ ಕೂಡ. ಅವ್ರು ಕೆಲಸ ಮಾಡ್ತಿದ್ದ ರೀತಿ ಇದೆಯಲ್ಲ, ಬಹಳ ಅಪರೂಪವಾದಂತಹ ವಿರಳವಾದಂತಹ ರೀತಿ. ಅವರು ನಾನು ನೋಡ್ತಾ ಇದ್ದೆ, ಬೆಳಗ್ಗೆ 9 ಗಂಟೆಗೆ ಕೆಲಸ ಶುರು ಮಾಡಿದ್ರೆ ರಾತ್ರಿ 12 ಗಂಟೆ ತನಕ ಅವರು ಕೆಲಸ ಮಾಡ್ತಾ ಇದ್ರು. ಅಷ್ಟೊಂದು ಬಿಡುವಿಲ್ಲದೆ ದಣಿವರಿಯದೆ ಯಾವ ರೀತಿ ಕೆಲಸ ಮಾಡ್ತಿದ್ರು ಅಂತ ಹೇಳಿ ನನಗೆ ಆಶ್ಚರ್ಯ. ಫಿಸಿಕಲಿ ಫೆಟಿಗ್ ಆಗದೆ ಹೋದ್ರು ಕೂಡ ಮೆಂಟಲಿ ಫೆಟಿಗ್ ಆಗೋಗ್ಬಿಟ್ಟಿದ್ರು, ಅಯ್ಯೋ ಸಾಕಪ್ಪ ಇನ್ನೇನ್ ಕೆಲಸ ನೋಡೋಣ ಅಂತ ಅನ್ಸಿತ್ತು. ಆದ್ರೆ ಧ್ರುವನಾರಾಯಣ್ ಒಂದು ಚೂರು ಕೂಡ ಬೇಸರ ಆಗ್ತಿಲ್ಲ. ಇಡೀ ದಿವಸನ ಕೇವಲ ಸಾರ್ವಜನಿಕ ಜೀವನಕ್ಕೆ ಬೇಕಾದ್ರೆ ಇಡ್ತಿದ್ರು.
ಇನ್ಚಾರ್ಜ್ ಇತ್ತು, ಅಲ್ಲೂ ಕೂಡ ಇಬ್ರು ಕ್ಯಾಂಡಿಡೇಟ್ಗಳನ್ನ ಮಾಡಿದ್ರು. ಅದೇ ರೀತಿ ಚಾಮರಾಜನಗರ ಜಿಲ್ಲೆನೂ ಕೂಡ ಇನ್ಚಾರ್ಜ್ ಇತ್ತು, ಅಲ್ಲೂ ಕೂಡ 100% ರಿಸಲ್ಟು ಆ 3 ಜನ ಶಾಸಕರುಗಳು ಗೆದ್ದಿರ್ತಕ್ಕಂಥದ್ದು. ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ಈ ಥರ 10 ಜಿಲ್ಲೆಯನ್ನು ಕೂಡ ಮಾನ್ಯ ಧ್ರುವಣ್ಣ ಸಾಹೇಬರು ಪ್ರವಾಸವನ್ನು ಮಾಡಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಂಥ ಸಂದರ್ಭದಲ್ಲಿ ಅವ್ರ ಅಭ್ಯರ್ಥಿಗಳು ಆಯ್ಕೆ ಮಾಡಿದಂಥವ್ರು 90% ಗೆದ್ದಿರ್ತಕ್ಕಂಥ ಉದಾಹರಣೆಯನ್ನ ನಾವೆಲ್ಲರೂ ಕೂಡ ನೋಡ್ಬೋದು. ರಾಜಕೀಯದ ಚಾಣಾಕ್ಷರಾಗಿ.
ಅವರ ಒಂದು ಶ್ರಮದ ಫಲವೂ ಇತ್ತು ಅನ್ನೋದಕ್ಕೆ ನಾನು ಈ ಮಾತನ್ನು ಹೇಳಿದೆ. ಆಗ ನಾವಿಬ್ಬರು, ನನಗೆ ಟಿಕೆಟು ಚಾಮರಾಜನಗರಕ್ಕೆ ಸಿಕ್ತು, ಅವ್ರಿಗೆ ಕೊಳ್ಳೇಗಾಲಕ್ಕೆ ಸಿಕ್ತು. ಆಗ ಮತ್ತೆ ಬಂದು ನನ್ನನ್ನು ಕೇಳ್ತಾರೆ, ಈ ಕೊಳ್ಳೇಗಾಲದ ಭಾಗದಲ್ಲಿ ಯಾರು ಆದರೂ ನನಗೆ ಸರಿ ಆಗ್ತಾರೆ ಪುಟ್ಟರಂಗ ಶೆಟ್ಟಿ ಅಂದರು. ಧ್ರುವ, ನನ್ನ ಮಾತು ಕೇಳು, ನೀನು ಪುಟ್ಟಬಸಪ್ಪ ಅಂತಿದ್ದಾರೆ ದುಗಟ್ಟಿ, ಅವ್ರನ್ನ ಹಿಡ್ಕೊ, ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಚರಿತ್ರೆನೂ ಗೊತ್ತು ಅಂತ ಹೇಳಿದ್ರು. ಅವ್ರನ್ನ ಹಿಡ್ಕೊಂಡು ಕೊನೆವರೆಗೆ ಆವತ್ತು ಅಲ್ಲಿ ಗೆದ್ದು ನಾವು ಜೊತೆಯಲ್ಲೇ ವಿಧಾನಸಭೆಯಲ್ಲಿ ಜೊತೆ.
ಹಾಗೂ ಆರೋಗ್ಯ ಮೇಳದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ದಿವಸ ನಮ್ಮ ತಂದೆಯವರು ಶ್ರೀ ಆರ್ ಧ್ರುವಣ್ಣರವರು ಅವರು ಹುಟ್ಟಿದಂಥ ದಿವಸ ಅವರು ಈ ಭಾಗದಲ್ಲಿ 2 ಬಾರಿ ಸಂಸದರಾಗಿ, 2 ಬಾರಿ ಶಾಸಕರಾಗಿ ಅವರ ಪ್ರಾಮಾಣಿಕ ಸೇವೆಯನ್ನು ಮಾಡಿದಂಥದ್ದು. ಅವರ ನೆನಪಿನಾರ್ಥವಾಗಿ ನಮ್ಮ ಪಟ್ಟಣದಲ್ಲೇ ನಾವು ಇದು ಮೂರನೇ ಉದ್ಯೋಗ ಮೇಳ, ಮೂರನೇ ಬೃಹತ್ ಉದ್ಯೋಗ ಮೇಳ ಅವರ ನೆನಪಿನಾರ್ಥವಾಗಿ ಅವರ ಹುಟ್ಟುಹಬ್ಬದಂದು ನಾವು ಮಾಡ್ತಾ ಇರೋವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆ ಮೇಲೆ ಆಸನ ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಈ ದಿವಸ ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ದೇಶ ನಮ್ಮ Nanjanagud ಪಟ್ಟಣ ಹಾಗೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಹಾಗೆ ಅಕ್ಕಪಕ್ಕದ ತಾಲೂಕು ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕ ಯುವತಿಯರಿಗೆ ನಾವು ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಅವರು ಪಡೆದಂತಹ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವ್ರಿಗೆ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ತನಕ ಸುಮಾರು 97 ಕಂಪ್ನಿಗಳು.
ಧ್ರುವನಾರಾಯಣ್ ಅವರ ಟ್ರಸ್ಟ್ನ ಮುಖಾಂತರ ಅವರೆಲ್ಲ ಸಹೋದ್ಯೋಗಿಗಳು ಸೇರಿ ಇವತ್ತು ಬೃಹತ್ ಉದ್ಯೋಗ ಮೇಳವನ್ನ ಮತ್ತೆ ಆರೋಗ್ಯ ಶಿಬಿರವನ್ನ ಏರ್ಪಾಟ್ ಮಾಡಿರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಈಗ ತಾನೇ ತಮ್ಮನ್ನ ಕುರಿತು ಮಾತನಾಡಿದಂತ ಈ ಕ್ಷೇತ್ರದ ಶಾಸಕರು, ನನ್ನ ಸ್ನೇಹಿತರ ಮಗ, ಯುವ ನಾಯಕರಾದಂತ ದರ್ಶನ್ ಡಾಕ್ಟರ್ ಯತೀಂದ್ರ ಅವರಿಂದ ಪ್ರಾರಂಭ ಆಗಿ ಎಲ್ಲರೂ ಕೂಡ ಧ್ರುವನಾರಾಯಣ ಅವರನ್ನ ಹಾಡಿ ಹೊಗಳಿ ಅವರು ನಡೆದು ಬಂದಂತ ದಾರಿಯನ್ನ ನಿಮ್ ಜೊತೆ ಮೆಲುಕನ್ನ ಹಾಕಿದ್ದಾರೆ. ಹಾಗಾಗಿ ಧ್ರುವನಾರಾಯಣರವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ಒಂದು ಶಕ್ತಿಯಾಗಿ ಇವತ್ತು ಕೂಡ ಇಡೀ ರಾಜ್ಯದ ಒಬ್ಬ ನಾಯಕನಾಗಿ, ಧ್ರುವ ತಾರೆಯಾಗಿ ದರ್ಶನ್ ರೂಪದಲ್ಲಿ ನಾವೆಲ್ಲರೂ ಕೂಡ ದರ್ಶನವನ್ನ ದರ್ಶನ್ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಧ್ರುವನಾರಾಯಣರವರು ಬಹಳ ವರ್ಷಗಳ ಪರಿಚಯ. ತದನಂತರದಲ್ಲಿ ಬಹಳ ಆತ್ಮೀಯತೆ. ಅವರು ರಾಜಕೀಯ ಜೀವನದಲ್ಲಿ ಮೊದಲನೇ ಬಾರಿಗೆ ಒಂದೋಟದಲ್ಲಿ ಗೆದ್ದಾಗ ಕೂಡ ನಮಗೆ ಬಹಳ ಆತ್ಮೀಯರಾಗಿದ್ರು. ಅದಾದ ಮೇಲೆ ಲೋಕಸಭೆಗೆ ನಾನು ಪ್ರವೇಶ ಮಾಡಂತ ಸಂದರ್ಭದಲ್ಲಿ ಅವರು ಹಾಲಿ ಲೋಕಸಭಾ ಸದಸ್ಯರಾಗಿದ್ದರು. ನಾನು ಮಧ್ಯಂತರ ಚುನಾವಣೆಯಲ್ಲಿ ಲೋಕಸಭಾ ಸದಸ್ಯನಾದೆ. ಸೊ ಅದಾದ ಮೇಲೆ ಒಡನಾಟ ನಾನಿರ್ಬೋದು, ಚಂದ್ರಪ್ಪನವ್ರು ಇರ್ಬೋದು, ನಮ್ಮ ಮುದ್ದನ್ಮೇಗೌಡರು ಇರ್ಬೋದು, ನಾವೆಲ್ಲ ಒಂದು ನಾಲ್ಕೈದು ಜನ ಸದಸ್ಯರುಗಳೇನಿದ್ವಿ, ಆ ಸ್ನೇಹಿತರಾಗಿ ಒಂದು ನಮ್ಮ ಜೊತೆ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ರು. ಯಾವತ್ತೂ ಯಾವುದೇ ವಿಚಾರಗಳಿಗೆ ಬೇಜಾರು ಮಾಡ್ಕೊಂಡಂತ ವ್ಯಕ್ತಿ ಅಲ್ಲ. ಕೆಲಸ ಏನಾದ್ರು ಕಲಿಬೇಕು ಅಂತ ಅಂದ್ರೆ ಅವ್ರನ್ನ ನೋಡಿ ಕಲಿಬೇಕಾಗಿತ್ತು. ಅವರ ಸಲಹೆಗಳು ಹೆಂಗಿರ್ತಿತ್ತು ಅಂತ ಅಂದ್ರೆ, ಏನಾರ ನಾನೊಂದು ಸಲಹೆ ಕೊಟ್ರೆ ಅದನ್ನ ತಪ್ಪಾಗಿ ಎಲ್ಲ ಅರ್ಥೈಸ್ತಾರೋ ಅಂತ ಹೇಳಿ ಯೋಚನೆ ಮಾಡಿ ಮಾತಾಡ್ಬೇಕಾ ಬೇಡವಾ ಅಂತಕ್ಕಂಥ ಅಳೆದು ತೂಗಿ ಅಂತ ಹೇಳ್ತಾರಲ್ಲ ಹಳ್ಳಿಗಳಲ್ಲಿ, ಅಳೆದು ತೂಗಿ ನೋಡಿ ಇದು ಸರಿನಾ ತಪ್ಪಾ ಅಂತೇಳಿ ಅದನ್ನು ಕೂಡ ಜೋರಾಗಿ ಮಾತನಾಡ್ತಿರ್ಲಿಲ್ಲ. ಮೆತ್ತಗೆ ತನ್ನ ವಿಚಾರ ಮಂಡನೆಯನ್ನ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ. ಬಹುಶಃ ಅವ್ರು ನಮ್ಮ ಜೊತೆನಲ್ಲಿಲ್ಲ, ಆದ್ರೂ ಕೂಡ ಅವರ ಆದರ್ಶಗಳು, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿ, ಆ ದಾರಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಏನು ಮಾತಿದೆ, ಆ ಮಾತಿನ ಅನ್ವಯದಂತೆ ಇವತ್ತು ದರ್ಶನ್ ರವರು ಇವತ್ತು ಈ ಕ್ಷೇತ್ರದ ಶಾಸಕರಾಗಿ, ತಮ್ಮೆಲ್ಲರ ಪ್ರತಿನಿಧಿಯಾಗಿ, ಒಬ್ಬ ಕುಟುಂಬದ ಸದಸ್ಯನಾಗಿ ಇವತ್ತು ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸವಿನೆನಪಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇಡೀ ಜಿಲ್ಲೆಯಾದ್ಯಂತ, ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಇವರು ಮಾಡ್ತಾ ಇದ್ರು ಕೂಡ ಒಬ್ಬ ನಾಯಕನಿಗೆ ಸಲ್ಲಿಸ್ತಕ್ಕಂಥ ಗೌರವ ಅವರು ಕಾಲವಾಗಿ ಸುಮಾರು 3 ವರ್ಷಗಳಾಗಿದೆ.